ಹಾಯ್ ಎಲ್ರಿಗೂ ನಮಸ್ಕಾರ ಗುರು, welcome back to Cricket Talk Shiv. So ಇವತ್ತು ನಮ್ಮ ಬೆಂಗಳೂರು ಬುಲ್ಸ್ನ ಲಾಸ್ಟ್ ಮ್ಯಾಚ್, ಅಂದರೆ ಲೀಗ್ನ ಲಾಸ್ಟ್ನೇ ಮ್ಯಾಚ್ ಇವತ್ತು. ಅದು ಯಾರ ಮೇಲೆ ಅಂದರೆ Gujarat Gaints. ಇವತ್ತಿನ ಮ್ಯಾಚ್ ನಮ್ಮ Bengaluru Bulls ಮತ್ತೆ ಇಂಪಾರ್ಟೆಂಟ್. ಇದಕ್ಕಾರ ಟಾಪ್ ಫೋರಿಗೆ ಬರ್ಬೇಕಾದ್ರೆ ಈ ಮ್ಯಾಚ್ನ ಗೆಲ್ಲಲೇಬೇಕು. ಗೆಲ್ತಾರೆ ನಾ ಅನ್ಕೊಂತಿದ್ದೀನಿ. ಅದನ್ನ ನೀವು ಹಿಡ್ಕೊಳ್ಳಿ ಪಕ್ಕ. ನಿನ್ನೆ ಬೆಂಗಾಲ್ ವರ್ಸಸ್ ಅಂತೂ ಸಖತ್ತಾಗಿತ್ತು ನಮ್ಮ Bengaluru Bulls ಅವರು. ಸೊ ಇವತ್ತು ಅದೇ ಥರ ಹೊಡೆದು ಹಾಕ್ತಾರೆ Gujarat Gaints ಅಂತೇಳಿ ಅನ್ಕೋತೀನಿ. ಎದಕ್ಕಾರ Gujarat Gaints ಒಳಗೆ ಇವ್ರು ಯಾರು ಶಾರ್ಲು ಮತ್ತು ರಾಕೇಶ್ ಸಾಂಗ್ರು ಇಂಥ ಬಲಿಷ್ಠ ಪ್ಲೇಯರ್ಗಳು ಟೀಮ್ ಐತಿ Gujarat Gaints. ಸೊ ಅವ್ರನ್ನ ಹೊಡಿಯೋದು ಸ್ವಲ್ಪ ಡಿಫಿಕಲ್ಟ್ ಆಕೈತಿ. ಅಂದರೂ ನಮ್ಮ Bengaluru Bulls ಆರಾಮ್ ಸೋಲಿಸ್ಬೋದು ಅಂತ ನಾನು ಅನ್ಕೋತೀನಿ. ಸೊ ನೋಡುವ ಇವತ್ತಿನ ಮ್ಯಾಚ್ ಏನಾಗತೈತಿ. ನಿನ್ನೆ ಮ್ಯಾಚ್ನಾಗ ಆಡ ಯೋಗೇಶ್ ಸಿಯಾ ಮತ್ತು ದೀಪಕ್ ಶಂಕರ್ ಮತ್ತು ನಮ್ಮ ಆಶೀಶ್ ಮಲಿಕ್ ಆ್ಯಂಡ್ ಅಲಿರಜಾ ಮಿರ್ಜಾನ್ ಅವರು ಹೋದ ಮ್ಯಾಚ್ನಾಗ ಆಡಿದ್ರೆ ಈ ಮ್ಯಾಚ್ ಪಕ್ಕ ಗೆದ್ದೇ ಗೆಲ್ತೀವಿ ನಾವು. ಸೊ ಆ ಭರವಸೆ ನನಗೈತಿ, ನಿಮಗೂ ಹಂಗೆ ಇರಲಿ ಅಂತ ಹೇಳ್ತಾ, ಹಂಗೆ ನೆಕ್ಸ್ಟ್ ಇವತ್ತಿನ ಮ್ಯಾಚ್ ಗೆಲ್ಬೇಕಾದ್ರೆ ನಮ್ಮವ್ರು ಯಾರನ್ನ ತಡಿಬೇಕಂದ್ರೆ ಅದು ಮೇನ್ ಇಂಪಾರ್ಟ್ ಮೋಸ್ಟ್ ಇಂಪಾರ್ಟೆಂಟ್ ಶಾರ್ದು. ಇವ್ರನ್ನ ಪಕ್ಕ ಇವ್ರಂತ್ರ ಭಾಳ ಹುಷಾರಾಗಿ ಆಡ್ಬೇಕು. ಅದಕ್ಕಾರ ಹೆವಿ ಡಿಪೆಂಡ್ ಆ್ಯಂಡ್ ರೇಡಿಂಗು ಬರ್ತೈತಿ ಇವ್ರಿಗೆ, ಅಡ್ಡ ಥರ ಮಾಡ್ತಾರೆ. ಅದಕ್ಕೆ ಆಲ್ರೌಂಡ್ದಾರು. ಅದರಿಂದ ಏನೈತಿ, ರೈಡಿಂಗ್ ಬಂದಾಗ ಹಿಡಿದು ಒಗಿಬೇಕು, ಡಿಪೆಂಡಿಂಗ್ ಬಂದಾಗ ಸ್ವಲ್ಪ ಇವ್ರಿಂತ್ರ ನೋಡ್ಕೊಂಡು ಆಡ್ಬೇಕು. ಅಂದಾಗ Bengaluru Bulls ಗೆಲ್ಲಕ್ಕೆ ಹೆವಿ ಚಾನ್ಸ್ ಐತಿ. ಇಲ್ಲಿ ಡೇಂಜರ್ಸ್ ಆಕಾರ ನಮ್ಮ ಟೀಮಿಗೆ. ಇನ್ನೊಬ್ರು ಅಂದ್ರೆ ರಾಕೇಶ್ ಸಾಂಗ್ರೋಯ ಮತ್ತು ಅವ್ರ ಕಡೆ ಇನ್ನೂ ಇನ್ನೂ ಎಷ್ಟೊಂದು ಭಾರಿ ಪ್ಲೇಯರ್ಸ್ ಹೋದಾರ. ಸೊ ಅವ್ರನ್ನೊಂದು ಸ್ವಲ್ಪ ಹಿಡಿದ್ರೆ ನಮ್ಮ Bengaluru Bulls ಅವ್ರು ಗೆಲ್ಲಕ್ಕೆ ಚಾನ್ಸ್ ಹೆಚ್ಚಾಕೈತಿ, ಆರಾಮ್ ಗೆಲ್ಬೋದು ಮ್ಯಾಚ್ ಏನೈತಿ. ಇನ್ನು ನೆಕ್ಸ್ಟ್ ನಮ್ಮ ಬೆಂಗಳೂರು ಬುಲ್ಸಿಂದ ಯಾರು ಭಾರಿ ಆಡ್ಬೋದು, ಇವ್ರು ಹೆಡ್ ಹೆಡ್ ಟು ಹೆಡ್ ನೋಡ್ತಾ ಹೋದ್ರೆ ಏನೈತಿ, ನಮ್ಮ Bengaluru Bulls ಇವ್ರ ಮೇಲೆ ಹೆಚ್ಚಿಗೆ ಮೇಲ್ಗೈ ಐತೆ ಅಂತ ಹೇಳ್ಬೇಕು Gujarat Gaints ಅವ್ರ ಮೇಲೆ. ಎದಕ್ಕಾರ ಈಗ ಸೀಸನ್ ಸಿಕ್ಸ್ ಚಾಂಪಿಯನ್ ಆಗಿದ್ದು Gujarat Gaints ಅವ್ರ ಮೇಲೆ. ಮತ್ತು ಹಂಗೆ Bengaluru Bulls ಅವರು ಬೆಂಗಳೂರು Gujarat Gaints ಅವ್ರ ಮೇಲೆ ಭಾಳ ಮ್ಯಾಚ್ ಗೆದ್ದಾರು. ಸೊ ಇವತ್ತು ಅದೇ ಥರ ಗೆಲ್ತಾರೋ, ಮತ್ತೆ ಮೇಲ್ಗೈ ಸಾಧಿಸ್ತಾರೆ ನಾನು ಅನ್ಕೋತೀನಿ. ಇವತ್ತು ಗೆದ್ರೆ ಏನೈತಿ, ಟಾಪ್ ಫೋರ್ ಫಿಕ್ಸ್ ನಮ್ಗೆ. ಯಾವುದೇ ಸ್ಕೋರ್ ಡಿಫ್ರೆನ್ಸ್ ಯಾವುದೇ ಏನು ಬರಂಗಿಲ್ಲ. ಇದಕ್ಕೆ ನಾಲ್ಕನೇ ನಂಬರ್ಗೆ ಹೋದ್ರೆ ಸೀದಾ ಮಿನಿ ಕ್ವಾಲಿಫೈಯರ್ ಆಡ್ಬೇಕಾಕೈತಿ, ಇಲ್ಲಿಕ ನಾಕೌಟ್ ಮ್ಯಾಚ್ ಆಡ್ಬೇಕಾಕೈತಿ. ನಾಕೌಟ್ ಮ್ಯಾಚ್ ನಮ್ಗೆ ಆಡೋದು ಬೇಕಾಗಿಲ್ಲ, ಸೀದಾ ಮಿನಿ ಕ್ವಾಲಿಫೈಯರ್ ಆಡ್ ಆಡಬೇಕು. ಅದ್ರ ಮುಂದೆ ಐತಿ ನಾವು ಮ್ಯಾಚ್ ಗೆದ್ದು ಸೀದಾ ನಾಲ್ಕನೇ ನಂಬರ್ಗೆ ಮಿನಿ ಕ್ವಾಲಿಫೈಯರ್ ಆಗ್ಬೇಕಷ್ಟೆ. ಸೊ ನಿನ್ನೆ ಅದನ್ನ ಯಾವ ಪ್ಲೇಯರ್ಸ್ ಯಾರು ಆಡಲಿಲ್ಲ, ಇವತ್ತು ಆಡ್ಲಿಕ್ಕೆ ಭಾಳ ಚಲೋ ಆಕೈತಿ. ಅದಕ್ಕೆ ನಿನ್ನೆ ಇದನ್ನ ದೇವಾಂಕ್ ಆಡ್ತಾ ಅವರು ಆಡ್ತಾರೆ, ಯಾರು ಮ್ಯಾಚ್ ಆಡಲಿಲ್ಲ. ಸೊ ಇವತ್ತು ಆಡಿಕ್ರೆ ಭಾಳ ಚಲೋ ಆಗೈತೆ. ಉಳ್ಕಿದ್ದ ಭಾರಿ ಭಾರಿ ಶಾರ್ಪ್ ಅಂತ ಪ್ಲೇಯರ್ಗಳು ಆಡ್ತಾರೆ, ಇದಕ್ಕೆ ಅವ್ರಿಗೆ ಪ್ಲೇ ಆಫ್ ಹೋಗೋ ಚಾನ್ಸ್ ಐತೆ ಅದಕ್ಕೆ. ಓಕೆ, ಇವತ್ತಿನ ಮ್ಯಾಚ್ ಎಲ್ಲ Bengaluru Bulls ಅಂತ ಭಾರಿ ಯಾರು ಆಡ್ತಾರೆ ನೋಡ್ಕೋತ ಹೋದ್ರೆ ಅದು ನಮ್ಮ ಪ್ರಕಾರ ಇವತ್ತು ಚಲೋ ಹೆಂಗೆ ಅಲಿರ್ಜಾ ಮಿರ್ಜಾನ್ ಭಾರಿ ಆಡೇ ಆಡ್ತಾರೆ. ಸೊ ಅದನ್ನ ಫಾರ್ಮ್ ಕಂಟಿನ್ಯೂ ಮಾಡ್ತಾರೆ ನಾನು ಅನ್ಕೋತೀನಿ. ನೆಕ್ಸ್ಟ್ ಅವ್ರ ಜೋಡಿ ನಮ್ಮ ಇನ್ನೊಬ್ಬ ಸಪೋರ್ಟಿವ್ ರೈಡರಾಗಿ ಆಶೀಶ್ ಮಲಿಕ್, ಸೊ ಇವರು ಸಖತ್ತಾಗಿ ಫಾರ್ಮ್ ಅದಾರ, ಇವರು ಭಾರಿ ಆಡ್ತಾರೆ ಅಂತ ಅನ್ಕೋತೀನಿ. ಹಾಗೆ ಮೂರನೇ ನಂಬರಾಗಿ ಆಕಾಶ್ ಶಿಂದೆ, ಸೊ ಇವರು ಅವಾಗ ಮಾಡ್ತಾರತ್ತಾರೋ ಅವರು ಫಾರ್ಮ್ ಅದಾರ. ಡಿಪೆಂಡ್ಸ್ ಒಳಗೆ ಐತಿ ನಮ್ಮ ಯೋಗೇಶ್ ದಿಯಾ ಆ್ಯಂಡ್ ದೀಪಕ್ ಶಂಕರ್ ಹೆವಿ ಫಾರ್ಮ್ ಅದಾರು. ಟ್ಯಾಗಲ್ ಅದು ಹೆಂಗೆ ಮಾಡತ್ತಾರ ನೋಡತ್ತೀರಿ ನೀವು. ಡಬಲ್ ಆ್ಯಂಕಲ್ ಹೊಡ್ ನಮ್ಮ ಯೋಗೇಶ್ ದಿಯಾ ಅವ್ರು ಮಾಡಿದಾರೆ, ಬ್ಯಾಕ್ವರ್ಡ್ ನಮ್ಮ ದೀಪಕ್ ಶಂಕರ್ ಅವ್ರು ಮಾಡ್ತಾರೆ. ಅದ್ರ ಸಂಬಂಧ ನಾವು ಮ್ಯಾಚ್ ಗೆಲ್ಲತ್ತಿದ್ದು. ಕ್ಯಾಪ್ಟನ್ಸಿನ ಸಖತ್ತಾಗಿ ನಿರ್ವಹಿಸ್ಲತ್ತಾರು.
ಇವತ್ತಿನ ಲಾಸ್ಟ್ ಪ್ರಿಡಿಕ್ಷನ್ ಕಡೆ ಬಂದ್ರೆ, ಇವತ್ತಿನ ಮ್ಯಾಚ್ ಯಾರು ಗೆಲ್ತಾರೆ? ಇವತ್ತಿನ ಮ್ಯಾಚ್ ನನ್ನ ಪ್ರಕಾರ Bengaluru Bulls ಅವ್ರು ಗೆಲ್ತಾರೆ ಅಂತ ನಾನು ಅನ್ಕೋತೀನಿ. ಸೊ ನೋಡುವ ಯಾರು ಗೆಲ್ತಾರ್ತೆ. ನಿಮ್ಗೆ ಯಾರು ಅನ್ಸತಿ, ಯಾರು ಹೆಚ್ಚಿಗೆ ಪಾಯಿಂಟ್ ತೊಗೊಂಬರ್ತಾರೆ ವಿಡಿಯೋದಾಗ ಕಾಮೆಂಟ್ ಮಾಡಿ. ಹಾಗೆ ಹೆಚ್ಚಿಗೆ ಟ್ಯಾಕಲ್ ಯಾರು ಮಾಡ್ತಾರೆ ಅಂತ ಕಾಮೆಂಟ್ ಮಾಡಿರಿ. ಹೆಚ್ಚಿಗೆ ಸೂಪರ್ ಟೆನ್ ಇವತ್ತು ಯಾರ್ದು ಆಕೈತೆ ಅದನ್ನ ಕಾಮೆಂಟ್ ವಿಡಿಯೋ ತಳಗೆ ಕಾಮೆಂಟ್ ಮಾಡಿರಿ.